ಭಾಗವಹಿಸಬೇಕು.
ಹೆಡ್ ಆಫ್ the departments ಯಾರ್ಯಾರು ಬನ್ನಿ, ಎಲ್ಲ ಹೆಡ್ ಆಫ್ the departments.
ಎಲ್ಲ ರಾಮದುರ್ಗ ತಾಲೂಕಿನ ತಾಲೂಕಾ ಕಾರ್ಯಾಲಯದ ಮುಖ್ಯಸ್ಥರು ಸನ್ಮಾನ್ಯ ಶಾಸಕರ ಆದೇಶದಂತೆ ತಾವೆಲ್ಲರೂ ಮುಂದೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಸಾಂಸ್ಕೃತಿಕ ನಾಯಕ ಇವತ್ತಿನ 920ನೆಯ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನು ಮಾಡಿದಂಥ ಎಲ್ಲ.
ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿರೇ, ಈ ದಿನ ಬಸವ ಜಯಂತಿ ಭಾಳ ವಿಜೃಂಭಣೆಯಿಂದ ಪ್ರತಿ ವರ್ಷ ನೆರವೇರಿದಂಗೆ ಈ ವರ್ಷ ಕೂಡ ನಡೀತಾ ಇದೆ. ನಾವು ಮಾತ್ರ 100ಕ್ಕೆ 100ರಷ್ಟು, ಏನೋ 1-2% ಕಮ್ಮಿ ಇರ್ಬೋದು ಅಷ್ಟೇ ಹೊರತಾಗಿ ನಾನಂತೂ ಬಸವ ತತ್ವ ಅಳವಡಿಸ್ಕೊಂಡು ನನ್ನ ಜೀವನದಾಗೆ ಯಾವ ಜಾತಿನಿಲ್ಲ, ಯಾವ ಧರ್ಮನಿಲ್ಲ ಅಂತ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಯಾರು ನೀವು ನಾವೇನೋ ರಾಜಕೀಯ ಭಾಷಣ ಥರ ಮಾಡ್ತಾ ಇಲ್ಲ. ರಾಜಕೀಯ ಭಾಷಣ ಏನಂದ್ರೆ ನಾವು ಹೇಳ್ತೀವಿ, ಆಮೇಲೆ ಇಲ್ಲ ಅಂದ್ಬಿಡ್ತೀವಿ, ಅದೆಲ್ಲ ಅಂಥದ್ದಲ್ಲ ಇದು. ನಾನು ಪ್ರಾಮಾಣಿಕ, ನಾನು ಹೃದಯದಿಂದ ಹೇಳ್ತಾರೋ ಮಾತು. ನಾನು 100ಕ್ಕೆ 100% ಬಸವ ತತ್ವ ಅಳವಡಿಸ್ಕೊಂಡು ಸಣ್ಣ ವಯಸ್ಸಿಂದ ಬಂದಂಥ ವ್ಯಕ್ತಿ. ತಾವುಗಳು ಕೂಡ ಬಸವಣ್ಣಂದು ಅವನದು ಏನಿದೆಯೋ ಅವನ ದಾರಿ, ಅವನದು ಏನೇನು ಕಲ್ಪನೆಗಳಿದೆಯೋ ಅದ್ರ ಪ್ರಕಾರ ತಾವುಗಳು ಕೂಡ ಸ್ವಲ್ಪ ಸ್ವಲ್ಪ ನೀವಂತೂ 100% ನನಗೆ ಗೊತ್ತು, ನೀವು ಯಾರು ಅಷ್ಟು ನಡ್ಕೊಳಕ್ಕೆ ಆಗಕ್ಕೆ ಚಾನ್ಸೇ ಇಲ್ಲ. ನೀವು ಏನಾಗಿದೆ ನಮ್ಮ ದೇಶದಲ್ಲಿ ಬರೀ ಜಾತಿ, ದುಡ್ಡು, ಧರ್ಮ, ಬರೀ ಹೊಡೆದಾಟ ಬಡ್ದಾಟ ಅದರೊಳಗೆ ಇದೆ ಹೊರತಾಗಿ ಎಲ್ಲ ನಾವೆಲ್ಲ ಒಂದೇ ಅಂತ ಐಕ್ಯತೆಯಿಂದ ಹೋಗೋ ಮನೋಭಾವ ಹೋಗ್ಬಿಟ್ಟಿದೆ ಎಲ್ಲರಿಗೂ. ಆದ್ದರಿಂದ ತಾವೆಲ್ಲ ಕೈ ಮುಗಿದು ಕೇಳ್ಕೊತೀನಿ, ತಾವೆಲ್ಲ ಬಸವಣ್ಣಂದ ಇದು ನೀವು ಬಸವಣ್ಣನ ತತ್ವನ ಅಳವಡಿಸ್ಕೊಂಡು ಸ್ವಲ್ಪ ಜೀವನದಲ್ಲಿ ಸ್ವಲ್ಪ ಮಾರ್ಪಡಿಸ್ಕೊಂಡ್ರೆ ನಿಮ್ಮ ಬಡವ್ರಿಗೆ, ಬೇರೆ ಬೇರೆ ಜಾತಿಯವ್ರಿಗೆ ಎಲ್ಲರಿಗೂ ಅನುಕೂಲ ಆಗ್ತದೆ.
ತಿಂದು ತಿಂದು ಹಾಸ್ಪಿಟಲ್ನಾಗ ಬಿದ್ದು ಸಾಯ್ತಕ್ಕಂಥ ಜನ ನಮ್ಮಲ್ಲಿದ್ದಾರೆ. ಇನ್ನು ಕೆಲವೊಂದು ಕಡೆ ತಿನ್ನೋದಕ್ಕೆ ಒಂದು ಹೊತ್ತಿಗೂ ಊಟಕ್ಕೆ ಗತಿ ಇರದೇ ಇರ್ತಕ್ಕಂಥ ಇವತ್ತಿನ ಸಮಾಜದಲ್ಲಿದ್ದಾರೆ. ನಾವೆಲ್ಲ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗ್ತೀವಿ, ನಾನು ಹೋಗ್ತೇನೆ ವಾಕಿಂಗ್ಗೆ. ವಾಕಿಂಗ್ ಹೋಗುವಾಗ ಸುಮ್ಮನೆ ಗಮನಿಸ್ತಿರ್ತೀನಿ ನಾನು. ಏನು ಅಂತ ಕೇಳಿದ್ರೆ, ಈ ದೇಶದೊಳಗೆ ಇಬ್ರು ವಾಕಿಂಗ್, ಬಹಳ ಜನ ಹೋಗ್ತಾರೆ, ಎರಡು ಜನ ವಾಕಿಂಗ್ ಹೋಗ್ತಾರಂತೆ. ಹೆಂಗೆ?
ಒಬ್ರು ರಾತ್ರಿ ತಿಂದು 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 ಮುಂಜಾನಿಂದ ರಾತ್ರಿ ಮಠ ತಿಂದು ತಿಂದು ತಿಂದದ್ದನ್ನು ಕರಗಿಸ್ಕೊಳಕ್ ವಾಕಿಂಗ್ ಹೋದ್ರೆ, ಇನ್ನೊಬ್ರು ತಿನ್ನೋಕೇನಾದ್ರೂ ಸಿಗುತ್ತಾ, ತಿನ್ನೋಕೇನಾದ್ರೂ ಸಿಗುತ್ತೆ ಅಂದ್ರೆ ವಾಕಿಂಗ್ ಹೋದಾಗ ಸಿಗೋದಿಲ್ಲ. ಕೆಲ್ಸಕ್ಕೆ ಹುಡ್ಕೊಂಡು ಹೋಗ್ತಾರೆ, ಕೆಲಸ ಹುಡ್ಕೊಂಡು ಹೋಗ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಹುಡ್ಕೊಂಡು ಹೋಗ್ತಾರೆ. ಇವತ್ತಿಗೂ ನಮ್ಮಲ್ಲಿ ಕುಟುಂಬಗಳು.
ಕಾರ್ಯಕ್ರಮದ ಅಧ್ಯಕ್ಷರವರೇ, ಬಸವ ಸಮಿತಿಯ ಪದಾಧಿಕಾರಿಗಳೇ, ಇಷ್ಟೊತ್ತು ಬಸವಣ್ಣವರ ಕುರಿತಾಗಿ ಬಹಳಷ್ಟು ಸುದೀರ್ಘವಾಗಿ ಅರ್ಥಪೂರ್ಣವಾಗಿ ಮಾತಾಡತಕ್ಕಂಥ ಉಪನ್ಯಾಸಕರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಎಲ್ಲ ಬಸವ
ಬಸವಣ್ಣನವರ ಜಯಂತಿ 2025 ತಾಲೂಕು ಆಡಳಿತ ಮತ್ತು ಎಲ್ಲ ಸಮಾಜದ ಸಮನ್ವಯದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ವಿಶೇಷ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳ್ತೇನೆ. ಸ್ನೇಹಿತರೆ, 800 ವರ್ಷಗಳ ಹಿಂದೆ ಅವತ್ತಿನ ಪರಿಸ್ಥಿತಿ ಹೇಗಿತ್ತು ಅಂತಂದರೆ, ಬಹಳಷ್ಟು ಪ್ರಮಾಣದಲ್ಲಿ ಜಾತೀಯತೆ, ಮೇಲು ಕೀಳು, ಸಾಮಾಜಿಕ ವ್ಯವಸ್ಥೆ ಬಹಳ ಕ್ಲಿಷ್ಟಕರವಾಗಿತ್ತು. ಅಂಥ ಒಂದು ಸಂದರ್ಭದಲ್ಲಿ ಬಸವಣ್ಣನವರು ಹುಟ್ಟಿ ಬಂದು ಆ ಎಲ್ಲ ವ್ಯವಸ್ಥೆಯ ವಿರುದ್ಧನೇ ಹೋರಾಡುವಂತಹ ಪ್ರಯತ್ನ ಮಾಡಿದರು, ಹೋರಾಡಿದರು. ತಮ್ಮ ಜೀವನ.